ಎಲ್ಲರಿಗೂ ನಮಸ್ಕಾರ. lekhanabai uttarakarnataka vlogs ಸ್ವಾಗತ. ನಾ ಈಗ ಮೆಂತೆ ಹಿಟ್ಟು ಮಾಡಾಕ್ತೀನಿ. ಮೆಂತೆ ಹಿಟ್ಟು ಮಾಡಾಕ ಐವತ್ತು ಗ್ರಾಮ್ ಕಡ್ಲೆ ಬೇಳೆ ತೊಗೊಂಡಿನಿ, ಐವತ್ತು ಗ್ರಾಮ್ ಉದ್ದಿನ ಬೇಳೆ ತೊಗೊಂಡಿನಿ, ಐವತ್ತು ಗ್ರಾಮ ಗೋಧಿ ತೊಗೊಂಡಿನಿ, ಐವತ್ತು ಗ್ರಾಮ ತೊಗರಿ ಬೇಳೆ ತೊಗೊಂಡಿನಿ, ಐವತ್ತು ಗ್ರಾಮ್ ಹೆಸರು ಬೇಳೆ ತೊಗೊಂಡಿನಿ. ಆಮೇಲೆ ಒಂದು ಚಮಚೆ ಇದು ಮೆಂತೆ ಕಾಳು ತೊಗೊಂಡಿನಿ, ಒಂದು ಎರಡು ಚಮಚೆ ಜೀರಿಗೆ ತೊಗೊಂಡಿನಿ, ಆಮೇಲೆ ಸ್ವಲ್ಪ ಒಂದು ಹತ್ತರಿಂದ ಹನ್ನೆರಡು ಮೆಣಸಿನ್ಕಾಳು ತೊಗೊಂಡಿನಿ, ಆಮೇಲೆ ಒಂದು ಐದಾರು ಮೆಣಸಿನ್ಕಾಯಿ ತೊಗೊಂಡಿನಿ, ಒಂದು ಎರಡು ಚಮಚೆ ಇಂಗಿನ ಪುಡಿ ಐತಿ. ಇವನ್ನೆಲ್ಲ ಹುರ್ಕೊಂಬರ್ಬೇಕು ನೀ ಚಂದಂಗ. ಇವನ್ನ ಕಂಪಂಗೆ ಹುರಿಬೇಕು ಅಂದ್ರೆ ಮೆಂತೆ ಹಿಟ್ಟ ಚಲೋ ಆಕತಿ, ಆರೋಗ್ಯಕ್ಕೂ ಭಾಳ ಚಲೋ ರೀ ಇದು. ಬಿಸಿ ಅನ್ನ ತುಪ್ಪ ಹಾಕೊಂಬರ್ಬೋದು ಇವನ್ನ. ಈಗ ಇವನ್ನೆಲ್ಲ ಹುರ್ಕೊಂಬರೋಣ್ರಿ ಇವನ್ನ. ಈಗ ಇವನ್ನ ಹುರ್ಕೊಳಕ ಒಂದು ಕಡಾಯಿ ಇಡ್ತಾನೆ, ಗ್ಯಾಸ್ ಚಾಲು ಮಾಡ್ತಾನೆ ರೀ. ಈಗ ಕಡ್ಲಿ ಬೇಳೆ ಹಾಕ್ತನು. ಸಣ್ಣ ಉರಿ ಇಟ್ಟ ಹುರ್ಕೋಬೇಕು ಇವನ್ನ ಕಡ್ಲಿ ಬೇಳೆ. ಒಂತ ಉರಿ ಸಣ್ಣ ಇಡಬೇಕು, ಕೆಂಪಾಗಬೇಕು ಇವು, ಕಂಪಂಗೆ ಹುರಿಬೇಕು ಇವನ್ನ. ಹಸಿ ಬಿಸಿ ಹುರಿಬಾರ್ದು. ಆರೋಗ್ಯಕ್ಕೂ ಚಲೋ ರೀ ಇದು ಮೆಂತೆ ಹಿಟ್ಟ. ಸಾರು ಹಿರ್ಲಿಕ್ಕೂ ನಡಿತೈತಿ. ಮೆಂತೆ ಹಿಟ್ಟ ತುಪ್ಪ ಹಾಕಿ ಬಿಸಿ ಅನ್ನ ಹಾಕೊಂಡು ತಿನ್ಬೋದು. ಈ ಥರ ಕೆಂಪು ಹುರಿಬೇಕು ನೀವು. ಇವಾಗ ಹಿಂಗೆ ಕೆಂಪು ಹುರಿದಾವ ಇವು, ಈ ಥರ ಕೆಂಪು ಆಗ್ಬೇಕು, ಹಸಿ ಬಿಸಿ ಆಗಬಾರ್ದು. ಇವನ್ನ ಇನ್ನ ಒಂದು ಪ್ಲೇಟಿಗೆ ತೆಗಿನ್ರಿ ಇವನ್ನ. ಈಗ ಹೆಸರು ಬೇಳೆ ತೊಗೊಂಡ್ರಲ್ಲೇ ಹೆಸರು ಬೇಳೆ ಹಾಕ್ತೀನಿ. ಹೆಸರು ಬೇಳೆನೂ ಕೆಂಪು ಆಗ್ಬೇಕು. ಹುರಿದವ್ರು ಇವು, ಇವನು ತಗೊಂಡಿನ. ಈಗ ಉದ್ದಿನ ಬೇಳೆ ತೊಗೊಂಡ್ರಲ್ಲ, ಉದ್ದಿನ ಬೇಳೆ ಹಾಕ್ತೀನಿ. ಉದ್ದಿನ ಬೇಳೆನೂ ಕೆಂಪು ಹುರಿಬೇಕು, ಸ್ವಲ್ಪ ಕೆಂಪು ಆಗ್ಬೇಕು ಇವು. ಈಗ ಉದ್ದಿನ ಬೇಳೆ ಇವು ಕೆಂಪಂಗೆ ಹುರಿದವ್ರಿ, ಇವನು ತೆಗೀನಿ ಪ್ಲೇಟಿಗೆ. ಇದ ಪ್ಲೇಟ್ನಾಗನ ಎಲ್ಲ ತೆಗಿತೀನಿ ನಾನು. ಆಮೇಲೆ ತೊಗರಿ ಬೇಳೆ ತೊಗೊಂಡ್ರಲ್ಲ, ತೊಗರಿ ಬೇಳೆ ಹುರಿ ನೀನು, ಇವು ಕೆಂಪಾಗಬೇಕು. ತೊಗರಿ ಬೇಳೆನೂ ಕೆಂಪಂಗೆ ಹುರಿದವ್ರು ಇವು ಈ ಥರ. ಇವನು ಇದ ಪ್ಲೇಟಿಗೆ ತೆಗಿತಾನು. ಆಮೇಲೆ ಗೋಧಿ ತೊಗೊಂಡಿರ್ಲೆ, ಗೋಧಿ ಹಾಕ್ತೀನಿ. ಇವು ಎಳ್ಳಾಗೋ ಮಟ್ಟ ಹುರಿಬೇಕು. ಗೋಧಿ ಚೆನ್ನಾಗಿ ಹುರಿಬೇಕು, ಯಾಕಂದ್ರೆ ಜಿಗಟಕತ್ತಿವು. ಸ್ವಲ್ಪ ತಗೋಬೇಕು ಗೋಧಿ, ಭಾಳ ತಗೋಬಾರ್ದು. ಗೋಧಿ ಇವು ಕೆಂಪಾಗ್ಯಾವ್ರಿ. ಇವು ಚಟಪಟಗ ಹಿಂಗೆ ಸಿಡಿಬೇಕು ಇವು, ಹಿಂಗೆ ಚಟಪಟ ಸಿಡಿತಾವ ಹುರಿದ್ರೆ ಎಳ್ಳಾಕವು. ಎಳ್ಳಾಗೋ ಮಟ್ಟ ಹುರಿಬೇಕು ಇವನ್ನ. ಈಗ ಇವು ಹುರಿದಾವ್ರಿ ಇವು. ಇನ್ನು ಇವನು ಒಂದು ಇದ ಪ್ಲೇಟಿಗೆ ತೆಗಿತೀನಿ.
ಆಮೇಲೆ ಮೆಂತ್ಯ ತೊಗೊಂಡಿರ್ಲೆ, ಮೆಂತ್ಯ ಹಾಕ್ತೀನಿ ಈಗ. ಇವು ಕಂಪಂಗೆ ಇರಬೇಕು, ಕಂಪಾಗಬೇಕು ಇವು. ಪೂರ್ತಿ ವಿಡಿಯೋ ನೋಡ್ರಿ, ಹೆಂಗೆ ಮಾಡೋದು ಅನ್ನೋದು ಗೊತ್ತಾಕೈತಿ. ಅರ್ಧ ನೋಡ್ರಿ ಗೊತ್ತಾಗಿಲ್ಲ, ನಾ ಏನೇನು ಹಾಕಿನ ಅನ್ನೋದು ಎಲ್ಲ ಗೊತ್ತಾಕೈತಿ. ಕೆಂಪು ಹುರಿಬೇಕ್ರಿ ಇವನ್ನ, ಹಸಿ ಬಿಸಿ ಹುರಿಬಾರ್ದು, ಕೆಂಪಾಗಬೇಕು ಹುರುನಿಕೆ ಅಂದ್ರೆ ಮಸ್ತ್ ಆಕೈತಿ ಇದು, ಕೈ ಆಗೋದಿಲ್ಲ ಭಾಳ. ಈಗ ಜೀರಿಗೆ ತೊಗೊಂಡ್ರಲ್ಲ, ಜೀರಿಗೆ ಹಾಕ್ತೀನಿ ಈಗ. ಜೀರಿಗೆ ಹಾಕಿ ಜೀರಿಗೆನ ಹುರಿಬೇಕು ಕಂಪಂಗೆ. ಈಗ ಜೀರಿಗೆನ ಹುರಿದವ್ರಿ, ಈ ಥರ ಕೆಂಪು ಹುರಿಬೇಕು. ಇವನು ಇದ್ರಾಗ ತಗೋದ್ನ. ನಾನು ಶುಂಠಿ ಹಾಕಿಲ್ಲ, ಒಣ ಶುಂಠಿ ಇದ್ರೆ ಹಾಕ್ರಿ, ನಾವಂತೂ ಶುಂಠಿ ಇದ್ದಿಲ್ಲ ಹಾಕಿದ್ದಿಲ್ಲ, ಹಾಕಿಲ್ಲ. ಈಗ ಮೆಣಸಿನ್ಕಾಳು ಒಂದು ಇಪ್ಪತ್ತು ತೊಗೊಂಡ್ರಲ್ಲ, ಇವನು ಹಾಕ್ತೀನಿ. ಇವನು ಹಾಕಿ ಇವನು ಹುರಿಬೇಕು. ಮೆಣಸಿನ್ಕಾಳು ಹಾಕೋದ್ರಿಂದ ಚಲೋ ಆಕತ್ತೆ ಅಂತ ಈಗ ಮೆಣಸಿನ್ಕಾಳು ಹಾಕಾಕತ್ತೀನಿ ನಾನು. ಈಗ ಇವು ಹುರಿದವ್ರಿ, ಒಂದು ತಗಿ ಇನ್ನೊಂದು ಪ್ಲೇಟಿಗೆ. ಈಗ ಮೆಣಸಿನ್ಕಾಯಿ ತೊಗೊಂಡಿರ್ಲೆ, ಒಂದು ನಾಲ್ಕು ಮೆಣಸಿನ್ಕಾಯಿ ಹಾಕಿ ಇನ್ನು ಗ್ಯಾಸ್ ಬಂದ್ ಮಾಡ್ರಿ, ಇದ್ರ ಮೇಲೆ ಬರ್ತೈತಿ ಇದು. ಸ್ವಲ್ಪ ಕೈ ಆಡಿಸ್ಬೇಕು, ಸ್ವಲ್ಪ ಬೆಚ್ಚ ಆಗ್ಬೇಕು ಇವು. ಇನ್ನು ಇವನು ಇವು ಬೆಚ್ಚಗೆ ಇದ್ರಾಗ ತಗೊಂಡು ಪ್ಲೇಟಿಗೆ. ಇನ್ನು ಇವನ್ನ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡೋಣ್ರಿ. ಮೆಣಸಿನ್ಕಾಳು ಇದ್ರಾಗ ಹಾಕೋನು. ಈಗೆಲ್ಲ ಇವನ್ನ ಮಿಕ್ಸಿಗೆ ಹಾಕೀನಿ. ಇನ್ನು ಇದಕ್ಕೆ ಒಂದು ಚಮಚೆ ಅರ್ಶಿನ ಪುಡಿ ಹಾಕಬೇಕು. ಅರ್ಶಿನ ಬೇರು ಹಾಕಿದ್ರೆ ನಡಿತೈತಿ, ಅದನ್ನ ಅರ್ಶಿನ ಪುಡಿ ಐತಿ ಅಂತ ಅರ್ಶಿನ ಪುಡಿ ಹಾಕಾಕ್ತೀನಿ. ಈಗ ನಮ್ಗೆ ಉಪ್ಪು ಎಷ್ಟು ಬೇಕಿರಲ್ಲ ನೋಡ್ಕೊಂಡು ಹಾಕೋಬೇಕು, ಭಾಳ ಹಾಕ್ಬಾರ್ದು. ಈಗ ಒಂದು ಎರಡು ಚಮಚ ಹಿಂಗೆ ಹಾಕೊಂಡ್ರಿ, ಹಿಂಗೆ ಹಾಕೋದ್ರಿಂದ ಸ್ಮೆಲ್ ಚಲೋ ಬರ್ತೈತೆ ಅಂತ ಏಕ್ಷಿಂದ ಆರೋಗ್ಯಕ್ಕೂ ಚಲೋ. ಈಗ ಹಿಂಗೆ ಹಾಕ್ತೀನಿ ನಾನು. ಇದನ್ನು ಎಲ್ಲ ಸೇರಿಸಿ ಇನ್ನು ಪೌಡ್ರ್ ಮಾಡೋದ್ರಿಂದ. ಈಗ ಮೆಂತ್ಯ ಹಿಟ್ಟ ರೆಡಿ ಆಗೈತ್ರಿ ಇದು. ನಾನು ಬಿಸಿ ಅನ್ನ ತುಪ್ಪ ತೊಗೊಂಡಿನಿ. ನಾನು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.